Hi ಸ್ನೇಹಿತರೆ, welcome back to BealertJob YouTube channel. ಈ ವಿಡಿಯೋದಲ್ಲಿ ನಾವು ನೋಡ್ತಿದ್ವಿ ಕರ್ನಾಟಕ ಕೃಷಿ ಮಾರ್ಕೆಟಿನ ನೆಲಗಡಲೆ ಬೆಲೆಗಳನ್ನು. ದಿನಾಂಕ ಒಂದು 28 ಡಿಸೆಂಬರ್ 2023. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಈ ವಿಡಿಯೋವನ್ನು ಸ್ನೇಹಿತರಿಗೆ, ರೈತ ಬಾಂಧವರಿಗೆ ಎಲ್ಲರಿಗೂ ವಿಡಿಯೋವನ್ನು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್. ದಿನಾಂಕ 28 ಡಿಸೆಂಬರ್ 2023 ನೆಲಗಡಲೆ ಬೆಲೆಗಳು ನೋಡ್ತಿದ್ದೀವಿ. ಗದಗ ಕೃಷಿ ಮಾರ್ಕೆಟಲ್ಲಿ ಶೇಂಗಾ ಗೆಜ್ಜೆ ವೆರೈಟಿ ಕನಿಷ್ಠ ಬೆಲೆ ಬಂದು 4141, ಗರಿಷ್ಠ ಬೆಲೆ 7859, ಮಧ್ಯಸ್ಥ ಬೆಲೆ 6321. ಗದಗ ಕೃಷಿ ಮಾರ್ಕೆಟಲ್ಲಿ ಶೇಂಗಾ ಹಬ್ಬ ವೆರೈಟಿ ನೆಲಗಡಲೆ ಕನಿಷ್ಠ ಬೆಲೆ 3009, ಗರಿಷ್ಠ ಬೆಲೆ 7249, ಮಧ್ಯಸ್ಥ ಬೆಲೆ 6241. ಬೆಂಗಳೂರು ಕೃಷಿ ಮಾರ್ಕೆಟಲ್ಲಿ ಶೇಂಗಾ ಕನಿಷ್ಠ ಬೆಲೆ 4500, ಗರಿಷ್ಠ ಬೆಲೆ 5000, ಮಧ್ಯಸ್ಥ ಬೆಲೆ ಬಂದು 4750. ಬಾಗಲಕೋಟೆ ಕೃಷಿ ಮಾರ್ಕೆಟಲ್ಲಿ ಶೇಂಗಾ ಗೆಜ್ಜೆ ಕನಿಷ್ಠ ಬೆಲೆ ಬಂದು, ಇದು ಕನಿಷ್ಠ ಬೆಲೆ, ಮಧ್ಯಸ್ಥ ಬೆಲೆ ಮತ್ತು ಗರಿಷ್ಠ ಬೆಲೆ ಎಲ್ಲ ಬೆಲೆ ಬಂದು 7610 ರೂಪಾಯಿ ಹೋಗಿದೆ. ಇನ್ನು ಯಾದಗಿರಿ ಕೃಷಿ ಮಾರ್ಕೆಟಲ್ಲಿ ನೋಡಿದರೆ ಶೇಂಗಾ ಕನಿಷ್ಠ ಬೆಲೆ 6409, ಗರಿಷ್ಠ ಬೆಲೆ 7719, ಮಧ್ಯಸ್ಥ ಬೆಲೆ ಬಂದು 7328. ಈ ರಾಮದುರ್ಗ ಕೃಷಿ ಮಾರ್ಕೆಟಲ್ಲಿ ಶೇಂಗಾ ಗಜ್ಜೆ ಕನಿಷ್ಠ ಬೆಲೆ 7829, ಇದು ಗರಿಷ್ಠ ಬೆಲೆ ಮತ್ತು ಮಧ್ಯಸ್ಥ ಬೆಲೆ ಸಹ 7829 ಇದೆ. ಇನ್ನು ರಾಯಚೂರು ಕೃಷಿ ಮಾರ್ಕೆಟಲ್ಲಿ ನೋಡಿದರೆ ಗುಂಗ್ರು ವೆರೈಟಿ ನೆಲಗಡ್ಡಲೆ ಕನಿಷ್ಠ ಬೆಲೆ ಬಂದು 4896, ಗರಿಷ್ಠ ಬೆಲೆ 7389, ಮಧ್ಯಸ್ಥ ಬೆಲೆ ಬಂದು 6389. ಸ್ನೇಹಿತರೆ, ಇಲ್ಲಿ ಗರಿಷ್ಠ ಬೆಲೆವಾಗಿ ನೋಡಿದರೆ 7859 ರೇಟು ಗದಗ ಕೃಷಿ ಮಾರ್ಕೆಟಲ್ಲಿ ನೆಲಗಡ್ಡಲೆ ಬೆಲೆ ಇದೆ. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸ್ನೇಹಿತರೆ, ಇಲ್ಲಿ ನಾವು ರೋಣ ಕೃಷಿ ಮಾರ್ಕೆಟಲ್ಲಿ ನೋಡ್ತಿದ್ದೀವಿ. ಶೇಂಗಾ ಗಜ್ಜೆ ವೆರೈಟಿ ಕನಿಷ್ಠ ಬೆಲೆ 4509, ಗರಿಷ್ಠ ಬೆಲೆ 5811, ಮಧ್ಯಸ್ಥ ಬೆಲೆ 4937. ಲಕ್ಷ್ಮೇಶ್ವರ ಕೃಷಿ ಮಾರ್ಕೆಟಲ್ಲಿ ಶೇಂಗಾ ಗಜ್ಜೆ ಕನಿಷ್ಠ ಬೆಲೆ 2369, ಗರಿಷ್ಠ ಬೆಲೆ 8030, ಮಧ್ಯಸ್ಥ ಬೆಲೆ 5861. ಲಕ್ಷ್ಮೇಶ್ವರ ಕೃಷಿ ಮಾರ್ಕೆಟಲ್ಲಿ ಶೇಂಗಾ ಹಬ್ಬು ವೆರೈಟಿ ಕನಿಷ್ಠ ಬೆಲೆ 2006 ರೂಪಾಯಿ, ಗರಿಷ್ಠ ಬೆಲೆ 6669, ಮಧ್ಯಸ್ಥ ಬೆಲೆ 5579. ಸವಣೂರು ಕೃಷಿ ಮಾರ್ಕೆಟಲ್ಲಿ ಶೇಂಗಾ ಗೆಜ್ಜೆ ಕನಿಷ್ಠ ಬೆಲೆ 1515, ಗರಿಷ್ಠ ಬೆಲೆ 7896, ಮಧ್ಯಸ್ಥ ಬೆಲೆ 6080. ಹುಬ್ಬಳ್ಳಿ ಕೃಷಿ ಮಾರ್ಕೆಟಲ್ಲಿ ಶೇಂಗಾ ಗೆಜ್ಜೆ ವೆರೈಟಿ ಕನಿಷ್ಠ ಬೆಲೆ 2609, ಗರಿಷ್ಠ ಬೆಲೆ 7901, ಮಧ್ಯಸ್ಥ ಬೆಲೆ 5907. ಇದಿಷ್ಟು ಕರ್ನಾಟಕ ಕೃಷಿ ಮಾರ್ಕೆಟಿನ ನೆಲಗಡಲೆ ಬೆಲೆಗಳು ದಿನಾಂಕ 28 December 2023. Please like, share, comment. Jai Jawan, Jai Kisan.